ಗಟ್ಟಿ ಧ್ವನಿಯಲ್ಲಿ ನಮ್ಮ ಪದ್ಮಿನಿ ಹೆಗಡೆಯವರ ಕೃತಿಯನ್ನ ಕುರಿತು ಕೆಲವೊಂದು ಮಾತುಗಳನ್ನು ಹಂಚಿಕೊಂಡಂತ ಶ್ರೀಯುತ ಡಾಕ್ಟರ್ ಎನ್ ಆರ್ ನಾಯಕರವರಿಗೆ ಧನ್ಯವಾದ. ಪ್ರಯೋಗ ಬಹಳ ಯಶಸ್ವಿ ಕೂಡ ಆಗಿದೆ. ಚಾಮುಂಡೇಶ್ವರಿ ಕ್ಷೇತ್ರ ಹತ್ತಿರದಲ್ಲಿ ಒಂದು ಹತ್ತು ನಿಮಿಷಗಳ ವಾಕ್ ಮಾಡಿ ಜನರಿಗೆ ಒಂದು ಅರಿವನ್ನು ಮೂಡಿಸಿ ಸರ್ಕಲ್ನಲ್ಲಿ ಬಂದು ಒಂದಷ್ಟು ಹಾಡುಗಳನ್ನ ಮೂಡಿಸೋಣ ಅಂತ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಎಲ್ಲರೂ ಕೂಡ ಮಂಗಳವಾರ ಸಂಜೆ ನಾಲ್ಕೂವರೆಗೆ ಅಗ್ರಹಾರ ಸರ್ಕಲ್ನಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ, ಈ ಒಂದು ಅರಿವಿನ ಕಡಲು ಕೃತಿ ಹೊರಬರಬೇಕಾದ್ರೆ ಅದಕ್ಕೆ ಸಂಪೂರ್ಣ ಕಾರಣಕರ್ತರು ಶ್ರೀಯುತ ಶ್ರೀನಿವಾಸ್ ಗೌಡರು.
ಗಳನ್ನ ಕುರಿತಂತೆ ಆ, ಗಜಾನನ ಹೆಗ್ಡೆಯವರು ಪ್ರಸ್ತಾಪಿಸ್ತಾ ಇದ್ದಾರೆ. ಒಂದು.
ಜನರೇ ತಂದು ನಿಲ್ಲಿಸಿರುವಂತಹದ್ದು. ಯಾಕೆಂದ್ರೆ ಅವರ ಬೇಡ ಅಂತ ಹೇಳಿದ್ರು ಕೇಳದೆ ನಾವೆಲ್ಲ ಸೇರಿ ಅವರನ್ನ ಎರಡನೇ ಅವಧಿಗೆ ಆಯ್ಕೆ ಮಾಡಿದೀವಿ. ಈ ಆಯ್ಕೆ ಕೂಡ ನಾವು ಸಾಫಲ್ಯವನ್ನ ಕಂಡಿದ್ದೇವೆ ಅಂತಾನೆ ಹೇಳ್ಬೋದು. ಕಾರ್ಯಕ್ರಮಗಳನ್ನ ನಡೆಸಿ ಇಡೀ ರಾಜ್ಯದಲ್ಲೇ ಮೊದಲಿಗರಾಗಿದ್ದಾರೆ ಅಂತ ಹೇಳಿಕೆ ಬಹಳ ಸಂತೋಷ ಆಗುತ್ತೆ. ಯಾಕೆಂದ್ರೆ ನಮ್ಮ ಜಿಲ್ಲೆಯಲ್ಲಿ ನಡೆದಿರುವಂತಹ ಸಾಹಿತ್ಯದ ಕಾರ್ಯಕ್ರಮಗಳು ವಿಭಿನ್ನವಾಗಿ ಜನರ ಹತ್ತಿರಕ್ಕೆ ಹೋಗ್ತಾರೆ, ಜನಮಾನಸದಲ್ಲಿ ತನ್ನದೇ ಆದಂತಹ ಒಂದು ಸ್ಥಾನವನ್ನ ಪಡ್ಕೊಂಡಿದೆ. ಮಡ್ಡಿಕೆರೆ ಗೋಪಾಲ್ ಅವರು ಮುಖ್ಯ ಅತಿಥಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಬೇಕು ಅಂತ ಕೇಳ್ಕೊತೀನಿ.
ಟ್ರಸ್ಟ್ ಮೈಸೂರು ಈ ಎರಡೂ ಸಂಸ್ಥೆಗಳ ಸಹಯೋಗದಲ್ಲಿ ನನ್ನ ಪಾಲಿನ ಒಂದು ವಿಶಿಷ್ಟವಾದ ಮತ್ತು ವಿಶೇಷವಾದ ಕಾರ್ಯಕ್ರಮ. ಪ್ರೊಫೆಸರ್ ಗಜಾನನ ಡಾಕ್ಟರ್ ಈಶ್ವರ ವಿಕ್ರಮಸಿಂಹ ಅರಿವಿನ ಕಡಲು ಸರ್ವಜ್ಞ ಸಮಾರಂಭ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಈ ನಾಡು ಕಂಡಂತ ಅಪರೂಪದ ಜಾನಪದ ವಿದ್ವಾಂಸರು, ಹಾಗೆ ಅತ್ತಿಮಬ್ಬೆ ಪ್ರಶಸ್ತಿ ಪುರಸ್ಕೃತರಾದಂಥ ಶ್ರೀಮತಿ ಶಾಂತಿ ನಾಯಕ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ಕೃತಿಗಳನ್ನ ಲೋಕಾರ್ಪಣೆ ಮಾಡಿದಂಥವ್ರು ನಮ್ಮವರು, ಅಂದರೆ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹೊನ್ನಾವರದ ತಾಲೂಕಿನ ಅಧ್ಯಕ್ಷರಾದಂತಹ ಎಸ್ ಎಚ್ ಗೌಡ ಅವರು, ಹಾಗೆ ಅಲ್ಲಿನ ಕೋಶಾಧ್ಯಕ್ಷರಾದಂತಹ ಎನ್ ಆರ್ ಹೆಗಡೆ ಅವರು, ಇವರಿಬ್ಬರು ಒಂದೊಂದು ಕೃತಿಗಳನ್ನು ಬಿಡುಗಡೆ ಮಾಡುವ ಕಾರ್ಯಕ್ರಮವನ್ನು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ವಿಶೇಷ ಅಂತಂದ್ರೆ ಡಾಕ್ಟರ್ ಎನ್ ಆರ್ ನಾಯಕ್ ಅವರು ಪ್ರಾಚಾರ್ಯರಾಗಿ ನಿವೃತ್ತಿಯನ್ನು ಪಡೆದವರು, ಪ್ರಕಾಶನ ಸಂಸ್ಥೆಯನ್ನು ನಡೆಸ್ತಾ ಇರ್ತಕ್ಕಂಥವರು, ಜಾನಪದ ಕ್ಷೇತ್ರದಲ್ಲಿ ಬಹುಶಃ ನಾನು ಕಂಡಾಗೆ ನಾನು ಕೇಳಿದೆ ನಮ್ಮ ತಾಲೂಕಿನ ಅಧ್ಯಕ್ಷರಿಗೆ, ಅವರ ಹೆಸರನ್ನು ಆವಾಗವಾಗ ಕೇಳ್ತಾ ಇರ್ತೇನೆ, ಆದ್ರೆ ಇಬ್ರು ಪರಿಚಯ ಯಾಕಾಗ್ಲಿಲ್ಲ ಅಂತ ಮಾತನ್ನು ಕೇಳ್ತಾರೆ. ಸುಮಾರು ನಾಲ್ಕು ದಶಕಗಳಿಂದ ಈ ದಂಪತಿಗಳು ಈ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳ ಮುಖ್ಯವಾಗಿ ಜನಪದ ವಿಷಯದಲ್ಲಿ ವಿಶೇಷವಾಗಿ ತಳ ತಳಸ್ಪರ್ಶಿ ಅಧ್ಯಯನವನ್ನು ಮಾಡ್ತಾ ಅಪಾರ ಕೃತಿಗಳನ್ನು ರಚನೆಯನ್ನು ಮಾಡ್ತಾ ಇನ್ನೂ ಅಧ್ಯಾಪನ ಅಧ್ಯಯನದಲ್ಲಿ ಕೂತ್ಕೊಂಡು ನಾವು ಏನೂ ಸಾಧನೆ ಮಾಡಿಲ್ಲ ಅಂತ ಇರೋರು ಈ ದಂಪತಿಗಳು. ಅವರು ಈ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ನಾನು ಈ ವೇದಿಕೆಯನ್ನು ಹಂಚಿಕೊಳ್ಳೋದಿಕ್ಕೆ ಮತ್ತು ನನ್ನ ಸೌಭಾಗ್ಯ ಮತ್ತು ಸುಯೋಗ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ಅವರೆಲ್ಲ ಮಾತನಾಡಿದ್ದಾರೆ. ಬಹಳ ಮುಖ್ಯವಾಗಿ ಮರಬದ ಮಲ್ಲಿಕಾರ್ಜುನ ಅವರು ಅವರು ಗೀತಾ ರೂಪಕದ ಬಗ್ಗೆ ಮಾತನಾಡ್ತಾ ಅವರ ಮುನ್ನುಡಿಯಲ್ಲಿ ತುಂಬಾ ಚೆನ್ನಾಗಿ ಅದನ್ನು ಕಟ್ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಈಗ ಈ ನಾಲ್ಕೈದು ಜನ ಮಾತನಾಡಿದ ಮಧ್ಯದಲ್ಲಿ ನಮ್ಮ ಶ್ರೀಮತಿಯವರು ಹೇಳ್ತಾ ಇರ್ತಾರೆ, ಈಗ ಒಂದು ಘಟನೆ ಹೇಳಿದ್ರು. ನಮ್ಮ ಪದ್ಮಿನಿ ಹೆಗಡೆ ಹೆಗಡೆ ಅವರ ನಂತರ ಮಾತನಾಡಿದಾಗ ಆಕಾಶವಾಣಿಯಲ್ಲಿ ಇವರು ಇವ್ರನ್ನ ಕರೆದ್ಬಿಟ್ಟು ನೀವು ಅವ್ರ ಹತ್ರ ಮಾತಾಡೋದನ್ನ, ಶಬ್ದ ಲಾಲಿತ್ಯವನ್ನ, ಸಾಹಿತ್ಯವನ್ನ ಅಭ್ಯ ಅಧ್ಯಯನ ಮಾಡಿ ಅಭ್ಯಾಸ ಮಾಡಿ ಅವ್ರ ಹತ್ರ ಹೋಗಿ ಅಂತ ಹೇಳಿದ್ರು ಅಂತಂದ್ರೆ, ಅದನ್ನು ಕೇಳಿಕೊಂಡು ನಮ್ಮ ಮರಬದ ಮಲ್ಲಿಕಾರ್ಜುನ ಅವರಿದ್ದಾರೆ. ನನಗೂ ಅದೇ ಗುಣ ಅನುಭವ ಆಗ್ತಾ ಇದೆ. ನಮ್ಮ ಶ್ರೀಮತಿ ಸ್ವಲ್ಪ ರೇಡಿಯೋ ಜಾಸ್ತಿ ಕೇಳ್ತಾ ಇರ್ತಾರೆ. ನಾನು ಮಹಾ ಮೇಧಾವಿ ಅಂತೇಳಿ ಏನೋ ಅಧ್ಯಯನಿಸಿದವನಾಗಿ ರೂಮ್ನಲ್ಲಿ ಕೂತ್ಕೊಳ್ತೇನೆ, ಅವರು ಆ ರೇಡಿಯೋನ ಹತ್ಕೊಂಡು ಬಂದ್ಬಿಡ್ತಾರೆ ನನ್ನ ನನ್ನ ಹತ್ರ. ಅವರು ಈ ನೋಡಿ ಈ ವಿಷಯ ಹೀಗಿದೆ, ನೀವು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಅಂದಾಗ ನಾನು ದೊಡ್ಡ ಮೇಧಾವಿ, ಅವೆಲ್ಲ ಏನ್ ಮಹಾ ಅಂತ ಕೇಳ್ಕೊಂಡು ಅವ್ರನ್ನ ಗಣನೆಗೂ ತಗೊಳ್ಳದೆ ಆಯ್ತು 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 ಅಂತ ಕಳ್ಸ್ಬಿಡ್ತೀನಿ. ಅವ್ರಿಗೆ ಗೊತ್ತಾಗುತ್ತೆ ಇದ್ರ ಬಗ್ಗೆ. ಹಾಗಾಗಿ ನೋಡಿ, ದೊಡ್ಡವರಿಗೆ ಎಂತ ದೊಡ್ಡ ಗುಣ ಇರುತ್ತೆ ಅಂದ್ರೆ ನೋಡಿ, ಈ ನಮ್ಮ ಮರಬದ ಮಲ್ಲಿಕಾರ್ಜುನ ಅವರು ಹೇಳಿದ್ರು, ಅದನ್ನು ಹೇಳಿದಾಗ ನಾನು ಸತ್ಯ ಅಂತ ಅನ್ನಿಸ್ತು ಅಂತ ಮಾತನ್ನು ಹೇಳ್ತಾರಲ್ಲ, ಅದು ಒಬ್ಬ ದೊಡ್ಡ ವಿದ್ವಾಂಸನಿಗೆ ಮಹತ್ತರವಾದ ಗುಣ ಅಂತೇಳಿ ನಾನು ಅವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸಬೇಕು. ನಮಗೂ ಅಂತ ಗುಣಗಳು ಬರಲಿ ಅಂತೇಳಿ.
ಅಂದ್ಕೊಳ್ತಾ ಈ ಸಂದರ್ಭದಲ್ಲಿ ಗಜಾನನ ಹೆಗಡೆಯವರು ಮತ್ತು ಪದ್ಮಿನಿ ಹೆಗಡೆಯವರು ಎರಡು ಕೃತಿಗಳನ್ನ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಗೆಳೆಯ ರಂಗಣ್ಣ ಮತ್ತು ಸೋದರಿ ಲತಾ ಮೋಹನ್ ಅವರು ನನ್ನನ್ನು ಸಹ ಈ ಸಂದರ್ಭದಲ್ಲಿ ಕರೆದು ನೀವು ಮಾತನಾಡಿ ಅಂತ ಹೇಳಿದ್ದಾರೆ. ನಾನು ಮಾತನ್ನು ಎಲ್ಲಿಂದ ಪ್ರಾರಂಭ ಮಾಡೋದು, ಎಲ್ಲಿ ಮುಗಿಸೋದು ಅನ್ನೋದು ಏನು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಲ್ಲವೂ ಇಲ್ಲಿ ಆಗಿ ಹೋಗಿದೆ. ಈ ಸಂದರ್ಭದಲ್ಲಿ ಒಂದು ಕ್ಷಮೆಯನ್ನು ನಾನಿಲ್ಲಿ ಯಾಚಿಸಲೇಬೇಕು. ಅಧ್ಯಕ್ಷನಾಗಿ ಸಮಾರಂಭಕ್ಕೆ ತೊಡ ತಡವಾಗಿ ಬಂದಿದ್ದೇನೆ. ಯಾಕೆಂತಂದ್ರೆ ನಮ್ಮ ಶ್ರೀಮತಿಯವರ ಹತ್ತಿರದ ಒಬ್ಬರು ವ್ಯಕ್ತಿ ಬೆಳಿಗ್ಗೆ ತೀರ್ಕೊಂಡ್ರು. ನಾನು ಇಲ್ಲಿ ಇಲ್ಲಿ ಹತ್ತಿರ ಬಂದಾದ್ಮೇಲೆ ಮತ್ತೆ ಆ ಒಂದು ಕಾರ್ಯಕ್ಕೆ ನಮ್ಮ ಶ್ರೀಮತಿಯವ್ರನ್ನ ಬಿಡುವ ಕಾರ್ಯಕ್ಕಾಗಿ ಮತ್ತೆ ಹೋಗಿ ಬಂದಿದ್ದಕ್ಕಾಗಿ ತಡ ಆಗಿದೆ. ಹಾಗಾಗಿ ನನ್ನ ಉದ್ದಟತನ ಅಂತ ದಯಮಾಡಿ ತಿಳ್ಕೊಳ್ಬೇಡಿ, ನಾನು ಆ ಕಾರಣಕ್ಕಾಗಿ ತಡವಾಗಿ ಬಂದಿದ್ದೇನೆ ಅಂತ ಹೇಳ್ತಾ ತಮ್ಮೆಲ್ಲರಲ್ಲಿ ಮೊದಲಿಗೆ ಕ್ಷಮೆಯನ್ನು ಯಾಚಿಸ್ತೇನೆ. ಈ ಕಾರ್ಯಕ್ರಮವನ್ನ ಗೆಳೆಯ ರಂಗಣ್ಣ ಅವರು ಮತ್ತು ಸೋದರಿ ಏರ್ಪಾಡು ಮಾಡಿದ್ದಾರೆ. ನೀವೆಲ್ಲ ಅಂದ್ಕೊಂಡಿದ್ದೀರಿ ಇವ್ರ ಮಾರ್ಗದರ್ಶನ ಇರ್ಬೋದು, ಮಡ್ಡಿಕೆರೆ ಗೋಪಾಲ್ ಅವರ ಅಧ್ಯಕ್ಷರು ಏನೇನೋ ಹಸ್ತಲ ನೀಡಿರ್ತಾರೆ ಅಂತ, ಏನೂ ಇಲ್ಲ. ರಂಗಣ್ಣವರು ಒಂದೆರಡು ಸಾರಿ ಫೋನ್ ಮಾಡಿದ್ದಾರೆ, ಎಲ್ಲರೂ ಫೋನ್ ಮಾಡ್ತಾ ಇರ್ತಾರೆ. ನಮ್ಮ ಲತಾ ಮೋಹನ್ ಅವರು ಈ ಕಾರ್ಯಕ್ರಮದ ಬಗ್ಗೆ ದೂರವಾಣಿ ಮೂಲಕ ಹೇಗಿದೆ ಏನು ಅಂತ ಎಲ್ಲ ಕೇಳ್ತಾ ಇರ್ತಾರೆ ಅಷ್ಟೇ. ನಮ್ದೇನು ಮಾರ್ಗದರ್ಶನನೂ ಇಲ್ಲ, ಮಾತುಕತೆ ಇಲ್ಲ. ಹಾಗಾಗಿ ಇದು ತುಂಬಾ ಅಪರೂಪದ ರೀತಿಯಲ್ಲಿ ನಡೆದಿದೆ. ಹಾಗಾಗಿ ಒಂದು ಸಂಭ್ರಮ ಏನು ಅಂತಂದ್ರೆ, ಸುಮಾರು ಇಲ್ಲಿ ವೇದಿಕೆ ಮುಂದೆ ಅನೇಕ ಗಣ್ಯರು, ನಿಮ್ಮ ಯಾರ ಹೆಸರನ್ನು ನಾನು ಹೇಳಿ ಯಾರನ್ನು ಬಿಡಲಿ, ಎಲ್ಲರೂ ಒಂದೊಂದು ಹಿಂದ್ಗಡೆ ಕೊನೆಯಲ್ಲಿ ಕೂತಿರ್ತಕ್ಕಂಥವ್ರು ಸೇರಿದ ಹಾಗೆ ನೀವೆಲ್ಲರೂ ಒಂದೊಂದು ಸಂಸ್ಥೆ ಸಂಸ್ಥೆ ಇದೆ, ಎಲ್ಲ ಸಂಸ್ಥೆ ಕಟ್ಟಿರೋರು, ವಿದ್ವಾನ್ಮಣಿಗಳು, ವಿದ್ವಾಂಸರು, ಆಕಾಶವಾಣಿ ಇಬ್ಬರು ನಿಲಯ ಪಾಲಕರು ಇಲ್ಲಿದ್ದಾರೆ. ಅವರೆಲ್ಲರ ಒಂದು ಆಗಮನ ಇಲ್ಲಿ ಸುಮಾರು ಹತ್ತು ಹದಿನೈದು ಸಹಸ್ರ ಜನ ಇಲ್ಲಿ ಸೇರಿದ ಹಾಗೆ ಕಾಣಿಸ್ತಾ ಇದೆ. ನಮ್ಮ ವಾಜಪೇಯಿ ಅವರು ಮುಂದ್ಗಡೆ ಕೂತಿದ್ದಾರೆ. ಸುದ್ದಿ ಮಾಧ್ಯಮದ ಬಂಧುಗಳಿದ್ದಾರೆ, ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಅನೇಕರು ಇಲ್ಲಿ ಕೂತಿದ್ದೀರಿ. ಹೆಚ್ಚು ಮಾತನಾಡುವ ಸಂದರ್ಭ ಎಲ್ಲ ಇದೆಲ್ಲ ಅಂತ ಹೇಳ್ತಾ ಎಸ್ ಎಚ್ ಗೌಡರು ಸೇರಿದ ಹಾಗೆ ಅರಿವಿನ ಕಡಲಿನ ಬಗ್ಗೆ ಹಾಗೆ ಎಲ್ಲರೂ ಕೃತಿಗಳನ್ನು ಪರಿಚಯ ಮಾಡೋದರ ಜೊತೆ ಜೊತೆಯಲ್ಲಿ ಡಾಕ್ಟರ್ ಎನ್ ಆರ್ ನಾಯಕ್ ಅವರು ಬಹುಶಃ ಅವರಿಗೆ ಇದು ಒಂದು ಎರಡು ಮೂರು ಗಂಟೆ ಕೊಟ್ಟಿದ್ರೆ ಸಾಕಾಗ್ತಿರ್ಲೇನೋ, ಅಷ್ಟು ಅಪರೂಪದ ರೀತಿಯಲ್ಲಿ ಎರಡು ಕೃತಿಗಳನ್ನು ಕಟ್ಟಿಕೊಡುವ ಕಾಯಕವನ್ನು ಇಲ್ಲಿ ಮಾಡಿದ್ದಾರೆ. ನಾನು ನೋಡ್ತಾ ಇದ್ದೆ ನಮ್ಮ ಶಾಂತಿ ನಾಯಕರನ್ನ, ಎನ್ ಆರ್ ನಾಯಕ್ ಮಾತುವಾಗ ಅವ್ರು ಏನು ಮಾತಾಡಿದ್ರು, ಅವರು ಈ ಹೈಸ್ಕೂಲು ವಿದ್ಯಾರ್ಥಿಗಳು ಮೇಷ್ಟ್ರು ಪಾಠ ಮಾಡುವಾಗ ಕೇಳ್ತಾರಲ್ಲ, ಆ ರೀತಿ ಅನೇಕ ರೀತಿಯಿಂದ ಅವರ ಮಾತನ್ನು ಕೇಳ್ತಾರೆ. ನೋಡಿ, ಇದು ಆ ದಂ ದಂಪತಿಗಳ ದಾಂಪತ್ಯದ ಒಂದು ದೊಡ್ಡ ವಿಶೇಷ ಅಂತೇಳಿ ನಾನು ಅಂದ್ಕೊಂಡು ನಾವು ಎಲ್ಲ ಅದೇ ರೀತಿ ಬದುಕನ್ನು ಸಾಗಿಸೋಣ, ದೇವರು ಅದರಿಂದ ಅದೇ ರೀತಿ ನಮಗೆ ಮುಂದಿನ ಆಯಸ್ಸನ್ನು ಕರುಣಿಸಲಿ ಅಂತ ಹೇಳ್ತಾ ನಾನು ಅಂದ್ಕೊಂಡಿದ್ದೆ, ಇವ್ರಿಗೊಂದು ಅರವತ್ತೈದು ವರ್ಷ, ಅವ್ರಿಗೊಂದು ಐವತ್ತೈದು ವರ್ಷ ಇದೆ ಅಂತ. ಎಂಬತ್ತೊಂಬತ್ತು ಎಂಬತ್ತೈದು ನಾವು ಅವರ ಅರ್ಧ ಆಯಸ್ಸನ್ನು ಸರಿಯಾಗಿ ಇದೇ ರೀತಿ ಕೋಲು ಕೈಯಲ್ಲಿ ಇಟ್ಕೊಳ್ಳದೆ ನೇರವಾಗಿ ನಡ್ಕೊಂಡು ಇಲ್ಲಿ ಈ ಡ್ಯಾಶ್ ಮುಂದೆ ನಿಂತ್ಕೊಳ್ಳುವಂಥ ಚೈತನ್ಯ ನಮಗೆ ನಿಮಗೆ ಎಲ್ಲರಿಗೂ ದೇವರು ಕರುಣಿಸಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಒಂದು ಸಂತೋಷದ ಸಂಗತಿ ಅಂತಂದರೆ, ಅನೇಕ ಬಾರಿ ನಾನು ಗಜಾನನ ಹೆಗಡೆ ಅವರನ್ನ ಮತ್ತು ಪದ್ಮಿನಿ ಹೆಗಡೆ ಅವ್ರನ್ನ ಆ ಕಡೆ ಹೋದಾಗೆಲ್ಲ ಅವ್ರ ಮನೆಗೆ ನಾನು ಒಳಗಡೆ ಬರ್ಬೋದಾ ಅಂತ ಕೇಳ್ತೇನೆ. ಅವರು ಒಳಗಡೆ ಕೂರಿಸಿ ಆತಿಥ್ಯವನ್ನು ಮಾಡಿ ಚರ್ಚೆಗೆ ಅನುವು ಮಾಡಿಕೊಡ್ತಾರೆ. ನಾನು ದೊಡ್ಡ ಪಂಡಿತನ ಹಾಗೆ ಏನೇನೋ ವಿಷಯಗಳನ್ನು ಮುಂದೆ ಇಟ್ಕೊಂಡು ಅವರ ಜೊತೆಯಲ್ಲಿ ಚರ್ಚೆಗೆ ತೊಡಗ್ತೇನೆ. ನನಗನ್ಸುತ್ತೆ ಬಹುಶಃ ನಾನು ಏನೋ ಸ್ವಲ್ಪ ಏನೋ ಇರ್ಬೋದು ನನ್ನ ತಲೆಯಲ್ಲಿ ಅಂತೇಳಿ. ಸುಮಾರು ಎರಡು ಮೂರು ಗಂಟೆ ನಾನು ಹೋಗ್ ಹೋಗ್ತೇನೆ ಅಂತ ಹೇಳಲಿಕ್ಕೆ ಬಿಡೋದಿಲ್ಲ. ಇಂಥ ಪಾಂಡಿತ್ಯ ಪುರುಷರ ಮಧ್ಯೆ ಒಂದು ಎರಡು ಮೂರು ಗಂಟೆ ಇದ್ದರೆ ನಮ್ಮ ಜೀವನವೂ ಸಾರ್ಥಕ ಆಗುತ್ತೆ. ಬಹುಶಃ ಇಂಥ ವ್ಯಕ್ತಿಗಳ ಜೊತೆ ಈ ನಾಯಕರು, ಶಾಂತಿ ನಾಯಕರು ಇಂಥವರೆಲ್ಲ ಇದ್ದಾರಲ್ಲ, ಅವ್ರುಗಳ ಜೊತೆ ನಾವು ಒಂದು ಎರಡೆರಡು ಗಂಟೆ ಕಳೆದ್ರೆ ಒಂದು ವರ್ಷ ಹಲವಾರು ಕೃತಿಗಳನ್ನು ಓದಿದ ಅನುಭವವನ್ನು ಅವರು ನಮಗೆ ನೀಡ್ತಾರೆ. ಅಷ್ಟೊಂದು ಅಧ್ಯಯನಶೀಲತೆ ಇದೆ. ಹಾಗಾಗಿ ಈ ಉತ್ತರ ಪೂರ್ತಿ ಎಲ್ಲ ಉತ್ತರ ಕನ್ನಡದ ಶ್ರೇಷ್ಠ ಸರ್ವಜ್ಞರು ವೇದಿಕೆ ಮೇಲಿದ್ದಾರೆ. ನಾವು ನನ್ನಂಥ ಸಾಮಾನ್ಯರು ಇದರ ಜೊತೆಯಲ್ಲಿ ಇರೋದೊಂದು ದೊಡ್ಡ ನನಗೊಂದು ಹೆಮ್ಮೆ ಅಂತ ಹೇಳ್ತಾ ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಈ ಎರಡು ಕೃತಿಗಳಿಗೆ ಇವೆಲ್ಲ ತುಲನಾತ್ಮಕ ಅಧ್ಯಯನದ ರೀತಿಯಲ್ಲಿ ಮತ್ತು ಆಳ ಅಧ್ಯಯನದ ಎರಡು ಕೃತಿಗಳಿವೆ. ತುಂಬ ತಳಸ್ಪರ್ಶಿ ಅಧ್ಯಯನದ ಮೂಲಕ ಈ ಕೃತಿಗಳನ್ನು ರಚಿಸಿ ಈ ನಾಡಿನ ಸಾಹಿತ್ಯವನ್ನು ಶ್ರೀಮಂತಗೊಳಿಸುವಂಥ ಕೆಲಸವನ್ನು ಇಬ್ಬರು ದಂಪತಿಗಳು ಮಾಡಿ ಅದರ ಬಿಡುಗಡೆಯ ಸಂದರ್ಭದಲ್ಲಿ ನಮಗೆ ಒಂದು ಅವರ ಜೊತೆಯಲ್ಲಿರುವ ಅವಕಾಶವನ್ನು ಕಲ್ಪಿಸಿದ್ದಕ್ಕಾಗಿ ಅವರೆಲ್ಲರಿಗೂ ನಾನು ತಲೆಬಾಗಿ ನಮಸ್ಕಾರವನ್ನು ಮಾಡ್ತಾ, ಪದ್ಮಿನಿ ಹೆಗಡೆ ಮತ್ತು ಗಜಾನನ ಈಶ್ವರ ಹೆಗಡೆ ಅವರು ಅನೇಕರು ಉತ್ತರ ಕರ್ನಾಟಕದೆಲ್ಲ ಬೇರೆ ಬೇರೆ ಶಿವಮೊಗ್ಗ ಎಲ್ಲ ಶಿವಮೊಗ್ಗದ ಕಡೆಯವರು ಅನ್ಸುತ್ತೆ ನನಗೆ.
ಅವರು ಇವರೆಲ್ಲ ಈ ಮೈಸೂರಿನ ಈ ಪುಣ್ಯಭೂಮಿಯನ್ನು ಇನ್ನೂ ಶ್ರೀಮಂತಗೊಳಿಸಲಿಕ್ಕೆ ಅವರೆಲ್ಲ ಅಣಿಯಾಗಿ ನಿಂತಿದ್ದಾರೆ. ಅವರೆಲ್ಲ ಕಾಣಿಕೆ ತುಂಬಾ ದೊಡ್ಡ ದೊಡ್ಡದಿದೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನ ಕೃತಿಗಳ ಕುರಿತಾಗಿ ಮಾತಾಡಲಿಕ್ಕೆ ಇಲ್ಲಿ ಬರ್ಕೊಂಡಿದ್ದೆ. ಅದು ಮಾತಾಡಿದ್ರೆ ನನಗೆ ಗೊತ್ತಾಗುತ್ತೆ ನೀವೆಲ್ಲ ಮುಖಗಳು ನಗ್ತಾ ಇದ್ದೀರಿ, ನಗುವನ್ನು ನಿಲ್ಲಿಸ್ತೀರಿ ಅಂತ, ನಗುಮುಖವನ್ನ ಅರಳಿದ ಮುಖವನ್ನ ಸಪ್ಪೆ ಮಾಡ್ಕೊಳ್ತೀರಿ ಅಂತ ಹೇಳಿ ಆ ಮಾತನ್ನು ಎಂದೂ ಆಡದೆ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲ ಗಣ್ಯರಿಗೆ, ಬಹಳ ಮುಖ್ಯವಾಗಿ ಗೆಳೆಯ ರಂಗಣ್ಣವರಿಗೆ, ಸೋದರಿ ಲತಾ ಮೋಹನ್ ಅವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕಾಗಿ ವಿಶೇಷವಾಗಿ ಅವರಿಬ್ಬರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಫೋಟೋ ಯಾರು ಸರಿಯಾಗಿ ತೆಗ್ದಿಲ್ಲ. ಈ ಕಡೆ ಸರ್. ಹಾಂ, ಒಂದು ನಿಮಿಷ. ಹಾಂ,
ಪದ್ಮಿನಿ ಹೆಗಡೆ.
ಇದ್ದಾರೆ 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 ಇಲ್ಲಿ.
Nandini, Bharat News T V, Mysuru.